ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ನಿನ್ನೆ ಒಂದು ಸಂಚಿಕೆ ಎಪಿಸೋಡ್ ಅನ್ನ ನೋಡಿರ್ಬೋದು. ಸುದೀಪ್ ಸರ್ ಇಲ್ಲದೆ ಶೈನ್ ಶೆಟ್ಟಿ ಅವರ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಡ್ತಾರೆ. ಡ್ರೋನ್ ಪ್ರತಾಪ್ ಎಷ್ಟು ಚೆನ್ನಾಗಿ ಸೇಫ್ ಆಗ್ತಾರೆ ಗೊತ್ತಾ? ಒಂದು ಗ್ಲಾಸ್ ಬೌಲ್ ನಲ್ಲಿ ಒಂದು ಯೆಲ್ಲೋ ಕಲರ್ ನೀರು ಇರುತ್ತೆ. ಅವರು ನೀರನ್ನ ಮಿಕ್ಸ್ ಮಾಡಬೇಕು, ಕಲರ್ ಬದಲಾವಣೆ ಆಗಬಾರ್ದು. ಒಂದ್ ವೇಳೆ ಏನಾದ್ರೂ ಕಲರ್ ಬದಲಾವಣೆ ಆಗಿದ್ರೆ ಅವ್ರು ಔಟ್ ಅಂತ, ಅವ್ರು ನೆಕ್ಸ್ಟ್ ಹಂತಕ್ಕೆ ಹೋಗ್ತಾರೆ, ಎಲಿಮಿನೇಷನ್ ಅಲ್ಲಿ ಉಳಿತಾರೆ. ಆ ಒಂದು ಟೈಮ್ ನಲ್ಲಿ ಎರಡನೇ ಕಂಟೆಸ್ಟೆಂಟ್ ಆಗಿ ಸೇಫ್ ಆಗ್ತಾರೆ ಡ್ರೋನ್ ಪ್ರತಾಪ್. ಅವರ ಒಂದು ನೀರು ಯೆಲ್ಲೋ ಕಲರ್ ಆಗಿರುತ್ತೆ, ಬದಲಾಗೋದಿಲ್ಲ. ಸಖತ್ತಾಗಿ ಬಂತು ನಿನ್ನೆ ಡ್ರೋನ್ ಪ್ರತಾಪ್ ಅವರು ಸೇಫ್ ಆಗಿದ್ದಾರೆ, ಮುಂದಿನ ಹಂತಕ್ಕೆ ಹೋಗಿದ್ದಾರೆ, ಮುಂದಿನ ವಾರಕ್ಕೆ ಕಾಲಿಟ್ಟಿದ್ದಾರೆ. ನಿಜಕ್ಕೂ ಸೂಪರ್ ಅಲ್ವಾ? ಡ್ರೋನ್ ಪ್ರತಾಪ್ನ ಇಷ್ಟು ಜನ ಇಷ್ಟಪಡ್ತಿದ್ದಾರೆ, ಮೆರೆಸ್ತಾ ಇದ್ದಾರೆ, ಜೊತೆಗೆ ಅಷ್ಟು ಓಟ್ಗಳು ಕೂಡ ಸಿಗ್ತಿದೆ. ಶೈನ್ ಶೆಟ್ಟಿ ಅವರು ಕೂಡ ಇಷ್ಟಪಟ್ಟಿದ್ದಾರೆ, ಒಂದು ಆಟ ಚೆನ್ನಾಗಿದೆ ಅಂತ ಕೂಡ ಕಮೆಂಟ್ಸ್ ಗಳನ್ನು ಕೂಡ ಒಳ್ಳೆ ರೀತಿಯಲ್ಲಿ ಕೂಡ ತಿಳಿಸ್ತಾರೆ, ಶುಭಾಶಯಗಳನ್ನ ತಿಳಿಸಿದ್ದಾರೆ. ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ ಡ್ರೋನ್ ಪ್ರತಾಪ್ ಅವರನ್ನಾದ್ರೆ. ಕಂಟೆಸ್ಟೆಂಟ್ಸ್ ಗಳಿದ್ದಾರಲ್ಲ, ಎಲ್ಲರೂ ಕೂಡ ಟಾರ್ಗೆಟ್ ಮಾಡ್ತಿದ್ದಾರೆ ವೈಯಕ್ತಿಕವಾಗಿ. ವರ್ತೂರ್ ಆಗಿರ್ಬೋದು, ತುಕಾಲಿ ಆಗಿರ್ಬೋದು, ಆಮೇಲೆ ನಮೃತ ಅವರಾಗಿರ್ಬೋದು, ಮೈಕಲ್ ಅವರಾಗಿರ್ಬೋದು, Vinay ಆಗಿರ್ಬೋದು, ಪ್ರತಿಯೊಬ್ರು ಕೂಡ ಡ್ರೋನ್ ಪ್ರತಾಪ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ನೋಡೋಣ ಮುಂದೆ ಏನಾಗುತ್ತೆ, ಯಾವ ಹಂತಕ್ಕೆ ಹೋಗುತ್ತೆ ಅಂತ. ಡ್ರೋನ್ ಪ್ರತಾಪ್ಗೆ ನೀವು ಕೂಡ ಸಪೋರ್ಟ್ ಮಾಡ್ತೀರಾ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ತಿಳಿಸಿ. ಹಾಗೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಡ್ರೋನ್ ಪ್ರತಾಪ್ಗೆ ಇದೇ ರೀತಿ ಓಟ್ಗಳು, ಇದೇ ರೀತಿ ಸಪೋರ್ಟ್ಗಳು ಸಿಗ್ತೀರಾ, ಖಂಡಿತವಾಗಿಯೂ ಕೂಡ ಅವರು ವಿನ್ನರ್ ಆಗ್ತಾರೆ, ಟಾಪ್ 5 ಕಂಟೆಸ್ಟೆಂಟ್ ಆಗ್ತಾರೆ, ಟಾಪ್ 3 ಕೂಡ ಹಾಗೆ ಆಗ್ತಾರೆ. ಜೊತೆಗೆ ಸುದೀಪ್ ಸರ್ ಪಕ್ಕದಲ್ಲಿ ನಿಂತು ಕೈ ಎತ್ತುವಂತವರು ಕೂಡ ಹಾಗೆ ಆಗ್ತಾರೆ. ನಿಮ್ಗೆ ಅನಿಸ್ತಾ ಇದ್ರ ಬಗ್ಗೆ ಕಮೆಂಟ್ ಮಾಡಿ, ಎಲ್ಲ ಕಡೆ ಶೇರ್ ಮಾಡಿ, ಜೈ ಡ್ರೋನ್ ಪ್ರತಾಪ್ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಅಷ್ಟು ಚೆನ್ನಾಗಿ ಎಲ್ಲರನ್ನೂ ಕೂಡ ಕರ್ನಾಟಕದಾದ್ಯಂತ ಫೇಮಸ್ ಆಗಿದ್ದಾರೆ ಡ್ರೋನ್ ಪ್ರತಾಪ್. ಇಷ್ಟು ಸಪೋರ್ಟ್, ಇಷ್ಟು ರೀತಿಯಲ್ಲಿ ದೊಡ್ಡ ಮಟ್ಟಿಗೆ ಒಂದು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಕ್ರಿಯೇಟ್ ಆಗುತ್ತೆ ಅಂತ ಯಾರು ಕೂಡ ಅಂದ್ಕೊಂಡೇ ಇರಲಿಲ್ಲ. ಒಂದೆರಡು ವಾರಗಳ ಕಾಲ ಇರ್ತಾರೆ ಡ್ರೋನ್ ಪ್ರತಾಪ್, ಆಚೆ ಬರ್ತಾರೆ ಅನ್ಕೊಂಡಿದ್ರು. ಆದ್ರೆ ಅವರ ಒಂದು ನೇರ ನುಡಿ ಇದೆಯಲ್ಲ, ಆಮೇಲೆ ಯಾರಿಗೂ ಕೂಡ ಉರ್ಸೋದಿಲ್ಲ, ಕೋಪ ಮಾಡ್ಕೊಳ್ಳಲ್ಲ, ಜೊತೆಗೆ ಯಾರಿಗೂ ಕೂಡ ಬೈದಿಲ್ಲ, ಇಲ್ಲಿ ತನಕ ಯಾರಿಗೂ ಕೂಡ ಬೈದಿಲ್ಲ. ಜೊತೆಗೆ ಬಹಳಷ್ಟು ಜನ ಅವರೇ ಟಾರ್ಗೆಟ್ ಮಾಡಿದ್ರು ಕೂಡ ಸುಮ್ಮನೆ ಇರ್ತಾರೆ, ಅನ್ಸಿದ್ದನ್ನೆಲ್ಲ ಅಂದಿದ್ದನ್ನೆಲ್ಲ ಅನ್ಸ್ಕೋತಾರೆ, ಎಲ್ಲರೂ ಕೂಡ ಬೈತಿದ್ರು ಸುಮ್ಮನೆ ಇರ್ತಾರೆ, ಅದನ್ನ ಸಲೀಸಾಗಿ ತಗೊಂಡು ಮೂವ್ ಆನ್ ಆಗ್ತಿದ್ದಾರೆ. ಸೊ ಅದು ತುಂಬಾನೇ ಈ ಒಂದು ಟೈಮ್ ನಲ್ಲಿ ಬೇಕಾಗಿರುವಂತದ್ದು. ಹೌದು, ಇನ್ನೇನು 20 ದಿನಗಳು ಬಾಕಿ ಅಷ್ಟೇನೆ ಫಿನಾಲೆ ಅಂತಕ್ಕೆ. ಸ್ವಲ್ಪ ದಿನಗಳು ಬಂದ್ಬಿಟ್ರೆ ಸಾಕು, ಡೈರೆಕ್ಟ್ ಫಿನಾಲೆಗೆ ಎಂಟ್ರಿ ಕೊಡ್ತಾರೆ ಡ್ರೋನ್ ಪ್ರತಾಪ್. ಅದಕ್ಕೋಸ್ಕರ ತಾಳ್ಮೆಯಿಂದ ಇದ್ದರೆ, ಪೇಷನ್ಸ್ ಈ ಒಂದು ಟೈಮ್ ನಲ್ಲಿ ಕಳ್ಕೋಬಾರ್ದು. ಸುಮ್ಮನೆ ಏನಾದ್ರೂ ಒಂದು ಮಾತಾಡ್ಬಿಟ್ರೆ ಅಲ್ಲಿ ತುಂಬಾ ಅದು ಕೆಟ್ಟತನ ಒಂದು ಎತ್ತು ಕಾಣದಂತಾಗುತ್ತೆ, ಆಮೇಲೆ ಕಂಟೆಸ್ಟೆಂಟ್ಸ್ ಗಳ ಒಂದು ಕೆಟ್ಟ ಪರಿಣಾಮ ಬೀಳುತ್ತೆ. ಸೊ ಶೈನ್ ಶೆಟ್ಟಿ ಅವರು ಕೂಡ ನಿನ್ನೆ ಅದನ್ನೇ ಹೇಳಿದ್ದು, ಯಾರು ಕೂಡ ಜಗಳ ಆಡ್ಬಿಡಿ, ಅಗ್ರೆಸಿವ್ ಆಗಿ ಆಡ್ಬಿಡಿ, ನಿಮಗೆ ಅಲ್ಲಿ ಆಕ್ಷನ್ ತಗೋಬೇಕಾಗುತ್ತೆ, ಸೀರಿಯಸ್ ಕಂಪ್ಲೇಂಟ್ ಆಗೋಗುತ್ತೆ. ದಯವಿಟ್ಟು ಹತ್ತಿರಕ್ಕೆ ಬರ್ತಿದ್ದೀರಾ, ಯಾರು ಕೂಡ ಒಂದು ಅಗ್ರೆಸಿವ್ ಆಗಿ ಆಡಕ್ ಹೋಗ್ಬಿಡಿ, ಆರಾಮಾಗಿ ಆಡಿ, ಕೂಲ್ ಆಗಿ ಆಡಿ. ಇನ್ನೇನು ಫೈನಲ್ ಹಂತಕ್ಕೆ ಬಂದಾಯ್ತು, ನೀವು ಎಲ್ಲರೂ ಕೂಡ ಸೇಫ್ ಆಗ್ತೀರಾ, ಹೀಗಾಗಿ ಚೆನ್ನಾಗಿ ಆಡಿ ಅಂತ ಕೂಡ ಎಲ್ಲರಿಗೂ ಕೂಡ ಬೆನ್ತಟ್ಟಿ ಹೋಗ್ತಾರೆ ಶೈನ್ ಶೆಟ್ಟಿ. ನಿಮ್ಗೆ ಯಾರು ಇಷ್ಟ ಎಂಬುದನ್ನು ಕೂಡ ಕಮೆಂಟ್ ಮಾಡಿ.